ನಮಸ್ತೆ ಗೆಳೆಯರೇ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮತ್ತು ಯಾರೆಲ್ಲ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಜೊತೆಗೆ ಬೆಲ್ ಐಕಾನ್ ಒತ್ತುವುದನ್ನು ಮರೆಯಬೇಡಿ. ಇದರಿಂದ ನಾನು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತಿರುತ್ತದೆ.
ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೇಬುಗಾಗಿ ಒಂದು ಗಾದೆ ಮಾತು ಹೇಳಲಾಗಿದೆ, ಒಂದು ಸೇಬು ಪ್ರತಿದಿನ ತಿನ್ನುವುದರಿಂದ ದೇಹ ಆರೋಗ್ಯದಿಂದ ಇರುತ್ತದೆ ಎಂದು. ಹಾಗೆಯೇ ಸೇಬು ತಿನ್ನುವುದು ನಮ್ಮ ದೇಹಕ್ಕೆ ಲಾಭಕಾರಿಯಾಗಿರುತ್ತದೆ. ಆದರೆ ಕೇವಲ ಆವಾಗ ಮಾತ್ರ, ಯಾವಾಗ ಇದನ್ನು ತಿನ್ನುವ ಸರಿಯಾದ ಸಮಯ ತಿಳಿದಿರುತ್ತದೆ ಮತ್ತು ಸರಿಯಾದ ರೀತಿ ಗೊತ್ತಿರುತ್ತದೆ. ಮತ್ತು ಇವತ್ತು ನಾವು ಈ ವಿಡಿಯೋದಲ್ಲಿ ಅದನ್ನು ತಿಳಿದುಕೊಳ್ಳೋಣ ಬನ್ನಿ. ಸೇಬು ಹಣ್ಣಿನಲ್ಲಿ ಹಲವು ರೀತಿಯ ಪೌಷ್ಟಿಕ ತತ್ವಗಳಿರ್ತವೆ. ಅವು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಜೊತೆಗೆ ಕೆಲವು ತರಹದ ಲಾಭಗಳನ್ನು ಕೊಡುತ್ತವೆ. ಆಯುರ್ವೇದದ ಪ್ರಕಾರ ಕೆಲವು ವಸ್ತುಗಳು ಹೀಗೆ ಇರುತ್ತವೆ. ಇವುಗಳ ಸೇವನೆ ಕೇವಲ ಅದರ ನಿರ್ದಿಷ್ಟ ಸಮಯದಲ್ಲೇ ಮಾಡಬೇಕಾಗುತ್ತದೆ. ತಪ್ಪಾದ ಸಮಯದಲ್ಲಿ ಹಣ್ಣಿನ ಸೇವನೆ ಮಾಡಿದರೆ ಇದರ ಪೂರ್ತಿ ಲಾಭಗಳು ನಮ್ಮ ದೇಹಕ್ಕೆ ಸಿಗುವುದಿಲ್ಲ. ಮತ್ತು ಇದರ ಪೂರ್ತಿ ಪೋಷಕ ಪಡೆಯಲು ನಿಮಗೆ sebhu Hannu ತಿನ್ನುವ ಸರಿಯಾದ ರೀತಿ ತಿಳಿದಿರುವುದು ತುಂಬ ಮುಖ್ಯವಾಗಿರುತ್ತದೆ. ಹಾಗಾದರೆ ಬನ್ನಿ ತಿಳಿದುಕೊಳ್ಳೋಣ ಸೇಬು ತಿನ್ನುವ ಸರಿಯಾದ ರೀತಿ ಮತ್ತು ಇದನ್ನು ಹೇಗೆ ಸರಿಯಾದ ರೀತಿಯಲ್ಲಿ ತಿನ್ನಬೇಕೆಂದು. ಎಲ್ಲದಕ್ಕಿಂತ ಮೊದಲು ತಿಳಿದುಕೊಳ್ಳೋಣ ಸೇಬು ತಿನ್ನುವ ಸರಿಯಾದ ಸಮಯದ ಬಗ್ಗೆ. ಸೇಬು ಹಣ್ಣಿನ ಸೇವನೆ ನಿಮಗೆ ಬೆಳಗ್ಗೆಯ ಹೊತ್ತಿನಲ್ಲಿ ಮಾಡಬೇಕಾಗುತ್ತದೆ. ಸೇಬಿನಲ್ಲಿ ಡಯಟ್ರಿ ಫೈಬರ್ ಕಂಡುಬರುತ್ತದೆ ಮತ್ತು ಇದರಲ್ಲಿ ಪೆಕ್ಟಿನ್ ಹೆಸರಿನ ಒಂದು ತತ್ವ ಇರುತ್ತದೆ. ಬಹಳಷ್ಟು ಜನರಿಗೆ ರಾತ್ರಿ ಪೂರ್ತಿ ನಿದ್ದೆ ಬರದಿರಲು ಅಥವಾ ಸ್ಟ್ರೆಸ್ ಮತ್ತು ಇನ್ನಿತರ ತೊಂದರೆಗಳಿಂದ ಕೂಡಿರುವ ಹಲವು ಸಮಸ್ಯೆಗಳಿಂದ ತೊಂದರೆಗೆ ಒಳಗಾಗಿರುತ್ತಾರೆ. ಇದಕ್ಕಾಗಿ ಬೆಳಗಿನ ಹೊತ್ತಿನಲ್ಲಿ ಸೇಬು ತಿನ್ನುವುದು ಒಳ್ಳೆಯದಾಗಿರುತ್ತದೆ. ಇದಲ್ಲದೆ ಬೆಳಗ್ಗೆ ಸೇಬು ತಿನ್ನುವುದರಿಂದ ನಿಮ್ಮ ಜೀರ್ಣಕ್ರಿಯೆಯೂ ಕೂಡ ಸರಳವಾಗಿರುತ್ತದೆ ಮತ್ತು ಇದು ತಪ್ಪು ಚಲನೆಗಳನ್ನು ಸರಿಪಡಿಸಲು ಸಹಾಯ ಮಾಡುತ್ತದೆ. ಇದು ಮಲಬದ್ಧತೆಯಂತಹ ಸಮಸ್ಯೆಗಳಿಂದ ಮುಕ್ತಗೊಳಿಸಲು ಕೂಡ ಸಹಾಯ ಮಾಡುತ್ತದೆ. ಇದಲ್ಲದೆ ಇದು ಪೆಕ್ಟಿನ್ ಕೊಲೆನ್ ಒಳಗೆ ಕೂಡಿರುವ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡಲು ಕೂಡ ಸಹಾಯ ಮಾಡುತ್ತದೆ. ಇದರಿಂದ ಹೆಲ್ದಿ ಡೈಜೆಸ್ಟಿವ್ ಸಿಸ್ಟಮ್ಗೂ ಸಹಾಯ ಸಿಗುತ್ತದೆ. ಮತ್ತು ಬೆಳಗಿನ ಜಾವದಲ್ಲಿ ಪೂರ್ತಿ ಶರೀರ ಡಿಟಾಕ್ಸ್ ಆಗುತ್ತದೆ. ಮತ್ತು ಗೆಳೆಯರೇ, ಬನ್ನಿ ಈಗ ತಿಳಿದುಕೊಳ್ಳೋಣ ಸೇಬು ತಿನ್ನುವ ಸರಿಯಾದ ರೀತಿ ಯಾವುದು ಅಂತ. ಸೇಬು ಹಣ್ಣಿಗೆ ಕಟ್ ಮಾಡಿ ಇದರ ಸಿಪ್ಪೆ ಸುಲಿದು ತಿನ್ನಬಾರದು. ಮತ್ತು ಇದನ್ನು ಕಟ್ ಮಾಡದೇನೆ ನ್ಯಾಚುರಲಿ ಇದನ್ನು ಕಚ್ಚಿ ತಿನ್ನಿ. ಸೇಬು ಹಣ್ಣಿನ ಸಿಪ್ಪೆಯಲ್ಲಿ ಪೆಕ್ಟಿನ್ ನೋಡಲಾಗುತ್ತದೆ. ಮತ್ತು ನೀವು ಇದರ ಸಿಪ್ಪೆಯನ್ನು ಸುಲಿದು ತಿನ್ನುವುದರಿಂದ ನಿಮಗೆ ಇದರ ಪೂರ್ತಿ ಲಾಭ ಸಿಗುವುದಿಲ್ಲ. ಜೊತೆಗೆ ಸೇಬು ಸಂಜೆಯ ಹೊತ್ತಿನಲ್ಲಿ ಮತ್ತು ಮಲಗುವ ಸಮಯದಲ್ಲಿ ತಿನ್ನಬಾರದು. ಹೀಗೆ ಮಾಡುವುದರಿಂದ ಇದು ನಮ್ಮ ಜೀರ್ಣಕ್ರಿಯೆಯಲ್ಲಿ ಲಾಭಕಾರಿಯಾಗುವುದಿಲ್ಲ ಮತ್ತು ಕೆಲವು ನಷ್ಟಗಳನ್ನು ನೋಡಲು ಸಿಗಬಹುದು.
ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತು ನಿಮಗೆ ನಾನು ತಿಳಿಸಿರುವ ಈ ವಿಷಯ ಇಷ್ಟವಾಗಿದೆ ಅಂದುಕೊಂಡಿದ್ದೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಹೊಸ ವಿಷಯದ ಜೊತೆಗೆ. ಧನ್ಯವಾದಗಳು.